Hello guys, welcome back to our YouTube channel Muttu Pradeep Kannada vlogs. ಇದೊಂದು ನಮ್ಮದು ಏನು ಚಿಕ್ಕ ಪುಟಾಣಿ ಉಂಡಿ ಏನು ಇಟ್ಕೊಂಡಿದ್ದೀವಿ. ಒಂದು ಸಿಕ್ಸ್ ಮಂತಿಂದ ನಾನು ತರಕಾರಿ ತೊಗೊಂಬರೋಕ್ಕೆ ಮತ್ತು ಪ್ರಾವಿಷನ್ ಸ್ಟೋರ್ಗೆ ಹೋದಾಗ ಮತ್ತು ಪಾಪುಗೆ ಏನಾದರೂ ತಿಂಡಿ ಆ ಥರ ಆ ಥರ ಏನಾದರೂ ಏನಾದರೂ ಸುಮ್ಮನೆ ಎಲ್ಲಿಗಾದರೂ ಹೋದರೆ ಗೋಬಿ ಮಂಚೂರಿ ಆ ಥರ ಈ ಥರ ತೊಗೊಂಬರೋಕ್ಕೆ ಹೋದಾಗ, ಇಲ್ಲೇ ಹಾಲು ಪ್ಯಾಕೆಟ್ ತೊಗೊಂಬರೋಕ್ಕೆ ಅಂತ ಏನಾದರೂ ಹೋದಾಗ ಆ ಚೇಂಜಸ್ ಎಲ್ಲ ಕೊಟ್ಟಿರ್ತಾರಲ್ವ ಪಾ, ಅದನ್ನೆಲ್ಲ ನಾನು ಒಂದು ಉಂಡಿಗೆ ಹಾಕಿ ಇಟ್ಟಿದ್ದೆ. ಒಂದು fifty rupees, ten rupees, hundred, two hundred ಆ ಥರ ಎಲ್ಲ ಏನು ಚೇಂಜಸ್ ಮಿಗುತ್ತೆ ಅದನ್ನೆಲ್ಲ ಒಂದು ಉಂಡಿಗೆ ಹಾಕಿ ಇಟ್ಟಿದ್ದೆ ಸಿಕ್ಸ್ ಮಂತ್ಸಿಂದ. ಸೊ ಅದನ್ನು ಏನು ಕಾನ ಯೂಸ್ ಮಾಡ್ಕೋಬೋದು ಅಂತ ಎಷ್ಟಾಗಿದೆ ಅಂತ ನೋಡೋಣ. ಮತ್ತು ಈ ಉಂಡಿ ಹೊಡೆದಾದ್ಮೇಲೆ ನೆಕ್ಸ್ಟ್ ಮತ್ತೊಂದು ಉಂಡಿನ ಅದೇ ಥರ ಇಡ್ತೀವಿ. ಏನು ಕಾನ ಒಂದು ಸ್ಮಾಲ್ ಅಮೌಂಟ್ ಆದರೂ ಕೂಡ ಒಂದು ಒಂದು ಸಾವಿರ ಎರಡು ಸಾವಿರ ಆದರೂ ಕೂಡ ಯೂಸ್ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ಈ ಥರ ಒಂದು ಚಿಕ್ಕ ಪುಟಾಣಿ ಸೇವಿಂಗ್ನ ಮಾಡಿದ್ದೀನಿ. ಸೊ ಎಷ್ಟಾಗುತ್ತೆ ಏನು ಅಂತ ನೋಡೋಣ ಬನ್ನಿ. ಈ ಇದೊಂದು ಪುಟಾಣಿ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradeep Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಎಷ್ಟಾಗಿದೆ ನೋಡೋಣ. ಹಾಯ್, ಇದು ನಾವು ಎಷ್ಟು ಒಂದು ಸಿಕ್ಸ್ ಮಂತಿಂದ ಕುಡುಕಿದೀವಾ.
ಓಪನ್
ಇದನ್ನು ನಾವು ಯಾವುದಾದ್ರೂ ತರಕಾರಿಗೆ ಹೋದಾಗ ಮತ್ತು ಪ್ರಾವಿಷನ್ ಸ್ಟೋರ್ಗೆ ಹೋದಾಗೆಲ್ಲ ಏನು ಚೇಂಜಸ್ ಎಲ್ಲ ಮಿಕ್ಕಿರುತ್ತೆ, ಟೂ ಹಂಡ್ರೆಡ್ ಫೈವ್ ಹಂಡ್ರೆಡು ಅದಕ್ಕೆಲ್ಲ ಹೋದಾಗ ಮಿಕ್ಕಿರೋ ಚೇಂಜಸ್ನೆಲ್ಲ ಹಾಕಿ ಇಟ್ಟಿದ್ದೀವಿ.
ಕೊಡ್ತೀನಿ, ನಿನ್ ಕೈ ಕೊಡ್ತೀನಿ ನೋಡಲ್ಲ.
ಸೊ ಎಷ್ಟಾಗಿದೆ ಅಂತ ನೋಡೋಣ. ತುಂಬ ಏನಾಗಿಲ್ಲ. ಸೊ ಓಪನ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಟ್ ಅರ್ಧಾಕ್ಬಿಡ್ತಾಳೆ ಇವಳು. ಚಾಕು ಕಿತ್ಕೊಳ್ಳಿ ಅವಳ ಕೈಲಿ, ನೀವೇ ಓಪನ್ ಮಾಡಿ.
ಓಪನ್
ಹ್ಞೂ ಓಪನ್ ಮಾಡಿ. ನೀನು ಹೋಗಿ ಪಾಪನ್ ತೊಡೆ ಮೇಲೆ ಕುತ್ಕೋಗು, ಹೋಗು. ಏ ಇನ್ನ ಮೇಲೆ ಮೇಲ್ ಕಟ್ ಮಾಡಿ ಇನ್ನ.
ಏನು ಇಲ್ಲಿಗನ ಐತಾ ದುಡ್ಡು?
ಸಾಕು, ಸ್ವಲ್ಪ ಓಪನ್ ಮಾಡಿ ಸಾಕು. ಎಷ್ಟಿರುತ್ತೆ ಅದರಲ್ಲಿ ಸೀರೆ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ, ದೇವ್ರಿಗೆ ಆಗುತ್ತೆ ಅಂತ. ಈ ಥರ ತರಕಾರಿಲಿ ಮತ್ತು ಹಾಲಿಂದು ಮತ್ತು ಏನಾದರೂ ಕೊಟ್ಟಿರ್ತಾರಲ್ವ ಅದರಲ್ಲೆಲ್ಲ ಮಿಕ್ಕಿರೋದನ್ನೆಲ್ಲ ಚೇಂಜಸ್ನೆಲ್ಲ ಹಾಕಿ ಹಾಕಿ ಎಷ್ಟಾಗಿರುತ್ತೆ ಅಂತ ಅದರಿಂದ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ಅಲ್ವಾ.
Wow. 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 Wow.
ಇದು ನಾನು ಕೂಡಿಟ್ಟಿರೋದು.
ನಾನು
ತರಪ್ಪ ತರಪ್ಪ ತರಪ್ಪ.
ಕೊಡಪ್ಪ ಮಮ್ಮಿ ಕಾಸು ಅನ್ನು.
ಕೊಡುತ್ತಿದ್ದೀನಿ ಮಮ್ಮಿ ಕಾಸು.
ಆ
ಇದು ಓಪನ್ ಮಾಡಕ್ ಐತಿಲ್ಲ ಕದಮ.
ಯಾಕಮ್ಮ ಆಯಿತು, ಎಷ್ಟೈತೆ ಪಪ್ಪನ ಕೈ ಕೊಡು, ಹಾಕು ಕೆಳಗಡೆ. ಈ ಚಿಲ್ಲರೆನ ನನ್ನ ಮಗಳು ಹಾಕಿರೋದು, ಅಲ್ಲಾಡಿಸಿ ಅಲ್ಲಾಡಿಸಿ.
ವಾವ್. ಮಗಳು ಹಾಕಿದ್ದು.
ಹಾಂ ಪಪ್ಪನ ಕೈ ಕೊಡು, ಕೊಡು ಚಿನ್ನ. ಕೆಳಗಡೆ ಬಿತ್ತು ಎತ್ಕೋ.
ಏನಪ್ಪ?
ನೀ ಕಾಯಿನ್ಸ್ ಎಲ್ಲ ಸಪ್ರೇಟಾಗಿದೆ ತಗೋ.
ಯಾಕೆ?
ಇದು ನೀನು ನಿನ್ನ ಗೋಲ್ಕು ತೊಳಿಕ್ ಹಾಕೋ. ನಿಂದೆಲ್ಲಿ ಗೋಲ್ಕ ಎತ್ಕೊಂಬೋಗು, ನಿಂದ ಎತ್ಕೊಂಬೋಗು.
ನಿನ್ ಗೋಲ್ಕ ತಗೋಬೇಕು ಚಿನ್ನಿ.
ಗೋಲ್ಕ
ಹಾಂ
ನಿಂದಲ್ಲಿ
ಗೋಲ್ಕ ಗೋಲ್ಕ ಅಂತೆ ಗೋಲ್ಕ.
ತಗೊಂಬರಗೋ ನಿಂದು. ಹೊಡು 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 ಹಾಕೋ. ನೋಡಿ ರಬ್ಬರ್ನೆಲ್ಲ ಡೈಲಿ ಒಂದೊಂದು ಇದು ಮಾಡಿ ಬಿಸಾಕ್ಬಿಟ್ಟು ಬರ್ತಾಳೆ.
ಇದು ಪಾಪು ಗೋಲ್ಕ.
ಇದು ನಮ್ಮ ಚಿನ್ನಿ ಗೋಲ್ಕ ಅಲ್ವಾ ಚಿನ್ನಿ?
ಆ
ಆ ಇದರಲ್ಲಿ ಎಷ್ಟಾಗುತ್ತೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಮೇಲೆ ತಗೊಂಬರೋದು ಅಲ್ವಾ?
ಹ್ಮ್
ನೋಡಿ ನೋಡಿ ಹೆಂಗೆ ಎತ್ತೆ ತಾಕೊಂತಾಳೆ. ಅದ್ರ ತುಂಬ ಕಾಯಿನ್ ತುಂಬಿಸ್ತೀಯಾ ಮುದ್ದು? ಇದ್ರ ತುಂಬ ಕಾಯಿನ್ ತುಂಬಿಸಿ ಮುದ್ದು.
ಹ್ಞೂ
ನಾನೇ ತುಂಬ್ತೀನಿ.
ಹ್ಞೂ ಪಾಪ ದಿನ ಜೀವ ತಿನ್ನು, ಕಾಸು ಕೊಡಿ ಕಾಸು ಕೊಡಿ ಅಂತ.
ಹ್ಞೂ
ಒಂದು ಐವತ್ತು ರೂಪಾಯಿ ಚೇಂಜ್ ಮಾಡಿ ಇಸ್ಕೊಬಿಡಿ ಮುದ್ದು, ಕೇಳಿದಾಗೆಲ್ಲ ಒಂದೊಂದು ರೂಪಾಯಿ ಕೊಡಿ.
ಹ್ಞೂ
ಏ ಇಲ್ಲ ಇಲ್ಲ, ನೋಟೆ ತಗೋತಾವಳೆ.
ನೋಟ್ ಹಾಕ್ಬಾರ್ದು, ನೋಟ್ ಹಾಕ್ಬಾರ್ದು.
ನೋಟ್ ಹಾಕ್ಬಾರ್ದು, ನೋಟ್ ಹಾಕ್ಬಾರ್ದು ಚಿನ್ನೋ, ಹಾಕೋತಾವಳೆ. ಅಯ್ಯ ಅದು
ಎಷ್ಟು ರೂಪಾಯಿ ಚಿನ್ನಿ ಅದು?
ಐದು ರೂಪಾಯಿ.
Ten rupees.
Ten rupees ಅಂತೆ, ಟೆನ್ ರುಪೀಸ್. ಹೆಂಗ್ ಮಚ್ಲಿ ನೋಡ್, ಲಾಗಿ ತೋರಿಸ್ತೋಳೆ.
ಏನ
ನಮ್ಮಪ್ಪ ಲಾಗಿ ತೋರಿಸ್ತೋಳೆ.
ರಾಗಿ ಸೋಸ್ತವ್ರಂತೆ.
ರಾಗಿನ ಇದು?
ಅವತ್ತು ಶಾವಿಗೆ ಮಾಡ್ಬೇಕಾದ್ರೆ ಹಿಡಿತಾ ಇದ್ರಲ್ಲ ಅದಕ್ಕೆ ಅಲ್ವಪ್ಪ?
ಹ್ಮ್
ಚಿನ್ನೋ ಹಸು ಹೆಂಗೆ ಕ ಕೂಗೋದು?
ಹಾಂ
ಬೆಕ್ಕು ಕ್ಯಾಟು ಅರ್ಧಾಕ್ಬಿಡ್ತಾಳೆ.
ತಪ್ಪು ಚಿನ್ನಿ, ನಿಂಗೆ ಹಾಕಕ್ ಬರಲ್ಲ ಕೊಡಿ, ಅರ್ಧ ಹಾಕ್ಬಿಡ್ತೀಯ. ಇಷ್ಟೊಂಥರ ಮಡ್ಚಬಾರ್ದಮ್ಮ, ಹೇಳ್ಕೊಡ್ತೀನಿ ತಡಿ.
ಚಿನ್ನು ಕ್ಯಾಟ್ ಹೆಂಗ್ ಕೂಗುತ್ತಮ್ಮ?
ಹಿಂಗೆ ಇಷ್ಟು ಮಡ್ಚಿ,
ಕ್ಯಾಟು
ಏ ಹೋಗ, ನಂಗೆ ಗೊತ್ತಿಲ್ಲ.
ಇಷ್ಟು ಮಡ್ಚಿ, ನಿಮಿಷ ಇರು ಇರು, ಹಾಂ ಇಷ್ಟು ಹಾಕಿ ನೀನು
ಎಲ್ಲ ಹೇಳ್ತೀಯ ತಾನೇ? ನೋಡಿ ಕ್ಯಾಮ್ರಾ ಹಿಡ್ಕೊಂಡ್ರೆ ಬೇಡ ಬೇಡ ಏ ಹೋಗಮ್ಮ ಅಂತಾಳೆ. ಚಿನ್ನು ಹೆಣ್ಣು ಹೆಂಗ್ ಕೂಗುತ್ತೆ? ಹೆಣ್ಣು
ಇವಳಿಗೆ ಹೊಸ ನೋಟ್ ಕೊಡ್ಬೇಕು, ಹಳೆ ನೋಟ್ ಕೊಟ್ರೆ ಆಗಿಬಿಡ್ತದೆ. ತಗಪ್ಪ, ಹ್ಞೂ ತಪ್ಪು
ಏ ಬಿಡಿ ನೀವು ಎತ್ಕೊಳ್ಳಿ.
ಅಮ್ಮ, ಐದು ರೂಪಾಯಿ.
ಇತ್ತ ಇದು ಇದು ಅದು ಬೇಡ, ಅದು ಬೇಡ, ಇತ್ತು.
ತಗೊಳ್ಳಿ. ಎಷ್ಟಾಯ್ತು ಕೌಂಟ್ ಮಾಡಿ.
ಆಯ್ತು ರೀ,
ಎಷ್ಟಿರ್ಬೋದು? ಒಂದು ಟೂ ತೌಸಂಡ್ ಇರ್ಬೋದಾ?
ಒಂದು ಟೂ ತೌಸಂಡ್ ಇರ್ಬೋದು ಅಷ್ಟೇ.
ಹ್ಞೂ
ಕಾಲು ಅಷ್ಟೇ ಅಷ್ಟೇ.
ಏಯ್ ಸುಮ್ಮನೆ ಇವಾಗ ಕೌಂಟ್ ಮಾಡ್ತಾರೆ ಪಾಪ.
ಏನ್ ಮಾಡ್ತಿದ್ದೀವಿ? ಆರು ರೂಪಾಯಿ ಪಪ್ಪಲ್ ಕೊಡಿ. ಊರಂತೂ ಏ ಬಿಲೆ.
ಎಷ್ಟಿದೆ?
ಎರಡು ಸಾವಿರದ ಏಳ್ನೂರ ಐವತ್ತು.
ಎರಡು ಸಾವಿರದ ಏಳ್ನೂರ ಐವತ್ತು. ಇನ್ ಟೂ ಫಿಫ್ಟಿ ಹಾಕಿ ತ್ರೀ ತೌಸಂಡ್ ಕೊಟ್ಟಿದ್ದೀನಿ ನಿಮ್ಮ ಕೈಗೆ.
ಓಹೋ, ಅಯ್ಯೋ,
thanks ಹೇಳಲ್ಲ ಹೇಳಿ.
ನೀನ ಕೊಟ್ಟಿರೋದು ನಾನಾ?
ನಾನು ತಾನೇ ಸೇವ್ ಮಾಡಿರೋದು, ಕೊಟ್ಟಿರೋದನ್ನೆಲ್ಲ.
ಓಹೋ, ಹ್ಞೂ ಆಯ್ತು ಬಿಡೆ.
ಹಾಂ, ಯೂಸ್ ಆಗಲಿಲ್ವ ನಿಮ್ಗೀಗ?
ಹ್ಞೂ ನನಗ ನಿನಗ
ನಾನೇನು ಮಾಡ್ತೀನಿ?
ತಗೋ.
Thousand seven fifty two thousand seven fifty ಆಗಿದೆ. ಇನ್ನೊಂದು two fifty rupees three thousand ರುಪೀಸ್ನ save ಮಾಡಿ ಮಾಡ್ಕೊಂಡು ಇದೊಂದು ಪುಟಾಣಿ ಸೇವಿಂಗ್ ಅಷ್ಟೇ. ಈ ಥರನೂ ಸೇವ್ ಮಾಡ್ತಾಯಿದ್ರೆ ಸ್ವಲ್ಪ ಉಳಿತಾಯ ಮಾಡ್ಬೋದು ಅಂತ. ಏ ನಗೋದೇ ನೋವು ನೋಡಿ. ಇಷ್ಟೇ ಇವತ್ತಿನ ವ್ಲಾಗ್. ಅದೊಂದು ಪ್ರೌಡ್ ಫೀಲ್, ತ್ರೀ ತೌಸಂಡ್ ರುಪೀಸ್ನ ಸೇವ್ ಮಾಡಿದ್ದೀನಿ ಅಂತ. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನೋಡಿ ಹೆಂಗೆ ಆಡ್ತಾಳೆ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muddu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಲವ್ you all.